ಇಲ್ಲಿ ಅತ್ಯಾಚಾರಿಗಳು ಇಲ್ಲೇ ಓಡಾಡ್ತಾ ಇದ್ದಾರೆ ಅಂದ್ರೆ ಅವರನ್ನ ಯಾಕೆ ಇವತ್ತು ತನಿಖೆ ಮಾಡ್ತಿಲ್ಲ? ಯಾತಕ್ಕೋಸ್ಕರ ಗಡಿಪಾರು ಮಾಡ್ಬೇಕು? ಮಾಡ್ಲಿ, ನಾವು ಕೂಡ ಜೊತೆ ಹೋಗ್ತೀವಿ, ಅಣ್ಣನ ಜೊತೆ ನಾವು ಕೂಡ ಹೋಗ್ತೀವಿ. ನಾವು ಅಲ್ಲಿ ನನ್ನ ಮಗಳಿಗೋಸ್ಕರ ಹೋರಾಟ ಖಂಡಿತವಾಗಿ ನಾವು ಮಾಡ್ತೀವಿ. ಸೌಜನ್ಯನ ಹೋರಾಟ ಎಲ್ಲಿ ಒಂದು ನಿಂತು ಹೋಗಿದೆಯೋ ಅವತ್ತಿನಿಂದ ಇವತ್ತು ಹಿಂದೂ ಮುಸ್ಲಿಂ ಗಲಾಟೆ ಸ್ಟಾರ್ಟ್ ಆಗಿದೆ. ಜನಗಳಿಗೆ ಕೈ ಮುಗಿದು ಯಾರು ಕೂಡ ಇದಕ್ಕೆ ಬಲಿಯಾಗಬೇಡಿ.
ಅವ್ರೊಬ್ಬರನ್ನ ಗಡೀಪಾರು ಮಾಡಿದ್ರೆ soujanya ಕುಟುಂಬನ ಮುಗಿಸ್ಬೋದು ಅಂತನಾ? ಇವತ್ ಮಹೇಶ್ ಶೆಟ್ಟಿ ಹೆಸರು ಹಾಕಿರೋದಕ್ಕೆ ಇದೇ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸರು ಕಾರಣ. soujanya ಕುಟುಂಬ ಟಾರ್ಗೆಟ್. ಮಹೇಶ್ ಶೆಟ್ರು ಇವತ್ತು ಉಳ್ದಿರೋದಕ್ಕೆ, ಇವತ್ತು ಇರೋದಕ್ಕೆ soujanya ಕುಟುಂಬ ಉಳ್ಕೊಂಡಿದೆ. ಸೌಜನ್ಯಳ ಅತ್ಯಾಚಾರಿಗಳು ಇದೇ ಊರಲ್ಲಿ, ಇದೇ ಗ್ರಾಮದಲ್ಲಿ, ಇದೇ ಧರ್ಮಸ್ಥಳದಲ್ಲಿ ರಾಜಾರೋಷವಾಗಿ ಮೆರೀತಾ ಇರುವಂತವ್ರ ಅಂತ್ಯ ಅದೇ ಮಂಜುನಾಥ ಸ್ವಾಮಿ ಮಾಡ್ ತೋರಿಸ್ತಾನೆ. ಅಂತ ಕೆಟ್ಟ ವ್ಯಕ್ತಿ ಮಹೇಶ್ ಶೆಟ್ರಾಗಿದೆ. ಇಷ್ಟು ದಿವಸ ಬೇಕಾಗಿತ್ತು ಅತ್ಯಾಚಾರಿಗಳು ಯಾರಂತ ಗೊತ್ತಾಗಿನೂ ಸುಮ್ನೆ ಕುತ್ಕೊಳ್ಳೋದಕ್ಕೆ? ನಮ್ಮ soujanya ಕುಟುಂಬಕ್ಕೆ ಏನಾದ್ರೂ ಮಾಡ್ಬೋದು ಅನ್ನೋಂಥದ್ದು ನಿಮ್ಮ ಭ್ರಮೆಲಿದ್ರೆ ಅದು ನಿಮ್ ಭ್ರಮೆ ಅಷ್ಟೇ. ಹೋರಾಟನ ಇಂಜೆಕ್ಷನ್ ಆರ್ಡರ್ ತಗೊಂಬಂದ್ ಸ್ಟಾಪ್ ಮಾಡ್ಸಿದ್ದು ನೀವೇ, ಯಾಕೆ ಮೌನವಾಗಿದ್ದೀರಾ ಅನ್ನೋದು ನೀವೇ. ಕಳ್ಳಾನೇ ನೀವನ್ನೋದು ಗೊತ್ತಿರುವಾಗ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಇದೆ. ಕುರ್ಚಿನ ಉಳ್ಸ್ಕೊಳ್ಳುವಂತ ಕೆಲಸ ಮಾಡ್ರೋ ಸಾಧ್ಯ ಆದ್ರೆ ಒಂದು ಲೈಸೆನ್ಸ್ ಇಟ್ಕೊಂಡಿರುವಂತ ಕ್ರಿಮಿನಲ್ಸ್.
ಇಲ್ಲ ನಾನ್ ಬರೋದಿಲ್ಲ, ಯಾತಕ್ಕೋಸ್ಕರ ಬರ್ಬೇಕು, ಅವನನ್ನು ಕರ್ಸಿದ್ರ ಅಲ್ಲ, ಅವನಿಗೆ ನೋಟಿಸ್ ಕರೆಸಿದ್ರ ಅಂತ ನಾನು ಕೇಳಿದ್ದೆ. ಅಲ್ಲ ನೀವು ಎಸ್ ಐ ಹತ್ರ ಒಮ್ಮೆ ಮಾತಾಡಿ ಅಂತ ನನ್ಗೆ ಫೋನ್ ನಂಬರ್ ಕೊಟ್ಟು ಹೋಗಿದ್ದಾರೆ.
ಅವನು ಯಾವನೋ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದಾನೆ, ಬಾಂಡ್ಲಿ ತಲೆಯವನು, ಅದೇ ಸ್ಟೇಷನ್ ಮುಂದೆ ಅವನ ತಲೆ ಮೇಲೆ ಅದೇ ಬಿಸಿಲಲ್ಲಿ ಕುರ್ಸಿ ಮೊಟ್ಟೆ ಹೊಡಿತಾ ಇದ್ರೆ ಆಮ್ಲೆಟ್ ಬೇಯ್ತಾ ಇರ್ಬೇಕು. ನಿಮ್ಮಂತ ಅಯೋಗ್ರು ಇರೋದ್ರಿಂದ ಪೊಲೀಸ್ ಅವ್ರಿಗೆ ರಸ್ತೆ ರಸ್ತೆಯಲ್ಲಿ ಸೋಷಿಯಲ್ ಮೀಡಿಯಾದ ಥೂ ಛೀ ಅಂತ ಉಗಿತಾ ಇರೋದು. ಗಡಿಪಾರ ಆದೇಶ ಆಗ್ಲಿ, soujanya ಕುಟುಂಬಕ್ಕಾಗ್ಲಿ ಏನಾದ್ರೂ ಆಯ್ತು ಅಂದ್ರೆ ಅವನ್ ಯಾವನ್ ಲಿಸ್ಟ್ ಅಲ್ಲಿ ಹೆಸರು ಹಾಕಿದಾನಲ್ಲ ಎಂಜಲ್ ಕಾಸು ತಗೊಂಡು ಆ ಬಾಂಡ್ಲಿ ತಲೆ ಅವನಿಗೆ ರಸ್ತೆಲ್ಲೇ ಮೊಟ್ಟೆಯಲ್ಲಿ ನಾನೇ ಫಸ್ಟ್ ಹೊಡಿಯೋದು.
ಮಹೇಶನನ್ನು ಗಡಿಪಾರು ಮಾಡ್ಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಇಷ್ಟು ವರ್ಷದಿಂದ soujanya ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ.
ಹದಿಮೂರು ವರ್ಷದಿಂದ soujanya ಪರ ಹೋರಾಟ ಮಾಡ್ಕೊಂಡು ನ್ಯಾಯ ಸಿಗ್ಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ. ಅವರನ್ನು ಏನಕ್ಕೆ ಗಡಿಪಾರು ಮಾಡ್ಬೇಕು? ಅವರು ಅವ್ರೇನು ಕೊಲೆ ಮಾಡಿದ್ದಾರ, ಅಲ್ಲ ಅತ್ಯಾಚಾರ ಮಾಡಿದಾರ, ಅಲ್ಲ ಏನಾದ್ರೂ ಮಾಡಿದ್ರೆ ಅವರನ್ನು ಖಂಡಿತವಾಗಿ ಗಡಿಪಾರು ಮಾಡ್ಬೇಕು. ಇದು ಏನ್ ಮಾಡಿದ್ದಾರೆ ಅವರು? ಇಲ್ಲಿ ಅತ್ಯಾಚಾರಿಗಳು ಇಲ್ಲೇ ಓಡಾಡ್ತಾ ಇದ್ದಾರೆ ಅಂದ್ರೆ ಅವರನ್ನು ಯಾಕೆ ಇವತ್ತು ತನಿಖೆ ಮಾಡ್ತಿಲ್ಲ? ಅತ್ಯಾಚಾರ ಮಾಡಿ ಇಲ್ಲಿ ತಿರುಗಾಡಿಕೊಂಡು ನಮ್ಮ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಇದ್ದಾರೆ ಕೂಡ, ಅವರನ್ನು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ಇವತ್ತು ಒಂದು ಮಗುವಿಗೋಸ್ಕರ, ಒಂದು ಹೆಣ್ಣಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅವರನ್ನು ಗಡಿಪಾರು ಮಾಡ್ಬೇಕಂತ ಇವಾಗ ನೋಟಿಸ್ ಕಳಿಸ್ತಾ ಇದ್ದಾರೆ. ಯಾತಕ್ಕೋಸ್ಕರ ಗಡಿಪಾರು ಮಾಡ್ಬೇಕು? ಮಾಡ್ಲಿ, ನಾವು ಕೂಡ ಜೊತೆ ಹೋಗ್ತೀವಿ, ಅಣ್ಣನ ಜೊತೆ ನಾವು ಕೂಡ ಹೋಗ್ತೀವಿ. ನಾವು ಅಲ್ಲಿ ನನ್ನ ಮಗಳಿಗೋಸ್ಕರ ಹೋರಾಟ ಖಂಡಿತವಾಗಿ ನಾವು ಮಾಡ್ತೀವಿ. ಎಲ್ಲಿ ಹೋದ್ರು ಕೂಡ ನಾವು ಹೋರಾಟ ಮಾ ಬಿಡಲ್ಲ, ಎಲ್ಲಿ ಹೋದ್ರು ಕೂಡ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದೀವಿ. ಇವತ್ತು ಸೌಜನ್ಯಕ್ಕೋಸ್ಕರ ಎಷ್ಟೋ ಹಿಂದೂ ಮುಸ್ಲಿಂ ತುಂಬಾ ಜನ ಹೋರಾಟ ಮಾಡ್ತಿರ್ತಾರೆ. ಈಗ್ಲೂ ಕೂಡ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೌಜನ್ಯನ ಮನೆಗೆ ಮುಸ್ಲಿಂ ಆಗ್ಲಿ ಅಲ್ಲ ಕ್ರಿಶ್ಚಿಯನ್ ಆಗ್ಲಿ ಯಾರೇ ಆಗ್ಲಿ ಎಲ್ರು ಕೂಡ ನಮ್ಮ ಮನೆಗೆ ಭೇಟಿ ಕೊಟ್ಟು ನಮ್ಮ ಹತ್ರ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮಗಳ ಒಂದು ಏನಾಯ್ತು, ಇವಾಗ ಎಲ್ಲಿ ತನಕ ಹೋಗಿದೆ, ಏನಾಗಿದೆ ಇವಾಗ ಅಂತ ಕೇಳ್ಕೊಂಡು ತುಂಬಾ ಜನ ಬರ್ತಾ ಇದ್ದಾರೆ.
ಹಿಂದೂ ಮುಸ್ಲಿಮರ ಗಲಾಟೆಗೆ ಯಾರು ಕೂಡ ಹೋಗಿಲ್ಲ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಆದ್ರೂ ಕೂಡ ಮಹೇಶಣ್ಣನ ಯಾಕೆ ಗಡಿಪಾರು ಮಾಡ್ಬೇಕು? ಯಾಕೆ ಮಾಡ್ತಾ ಇದ್ದೀರಿ? ಯಾರು ಮಾಡ್ತಾ ಇದ್ದೀರಿ? ನಮಗೆ ಉತ್ತರ ಕೊಡಿ. sowjanya ಹೋರಾಟ ಆಗುವಾಗ ಯಾವುದು ಕೂಡ ಹಿಂದೂ ಮುಸ್ಲಿಮರ ಗಲಾಟೆ ಆಗ್ತಿರ್ಲಿಲ್ಲ. ಇವಾಗ ಎಲ್ಲಿ ನಮ್ಮ ಸೌಜನ್ಯನ ಹೋರಾಟ ಎಲ್ಲಿ ಒಂದು ನಿಂತೋಗಿದೆಯೋ ಅವತ್ತಿನಿಂದ ಇವತ್ತು ಹಿಂದೂ ಮುಸ್ಲಿಂ ಗಲಾಟೆ ಸ್ಟಾರ್ಟ್ ಆಗಿದೆ. ಯಾತಕ್ಕೋಸ್ಕರ ಆಗ್ತಾ ಇದೆ? ಇದನ್ನು ತನಿಖೆ ಮಾಡಿ. ಇವತ್ತು ಸೌಜನ್ಯಕ್ಕೋಸ್ಕರ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನಿಲ್ಸ್ಬೇಕನ್ನುವಂಥದ್ದು ಇದ್ರ ಪಿತೂರಿ. ಯಾರು ಕೂಡ ಹಿಂದೂ ಮುಸ್ಲಿಮ್ಗೆ ನೀವು ಬಲಿಯಾಗಬೇಡಿ. ಯಾಕೆಂದ್ರೆ ರಾಜ್ಯಕ್ಕೆ ಯಾರು ಕೂಡ ಇಲ್ಲಿ ಬರಲ್ಲ. ಇವತ್ತು ನಾನೇ ಇವತ್ತು ಹೊಣೆಯಾಗಿದೆ. ಯಾಕೆಂದ್ರೆ ಇವತ್ತು ರಾಜ್ಯ ಕಾರ್ಯಗಳ ಜೊತೆ ಕೂಡ ನಾನು ಹೋಗಿ ಕೈ ಮುಗಿದು ಬೇಡ್ಕೊಂಡಿದ್ದೇನೆ, ನನ್ನ ಮಗಳಿಗೆ ನ್ಯಾಯ ತೆಗೆಸ್ಕೊಡಿ ಅಂತ ಕೇಳ್ಕೊಂಡಿದ್ದೇನೆ. ಆದ್ರೂ ಕೂಡ ಯಾರು ಕೂಡ ನಮ್ಮ ಒಂದು ಆ ನ್ಯಾಯಕ್ಕೋಸ್ಕರ ಯಾರು ಕೂಡ ಇದುವರೆಗೂ ನಿಂತಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ಜನಗಳಿಗೆ ಕೈ ಮುಗಿದು ಕೇಳ್ದೇನೆ, ಯಾರು ಕೂಡ ಇದಕ್ಕೆ ಬಲಿಯಾಗಬೇಡಿ. ನೀವು ಹೋರಾಟದಲ್ಲಿ ಭಾಗಿಯಾಗಿ ಇವತ್ತು ಹಿಂದೂ ಮುಸ್ಲಿಂ ಯಾರು ಕೂಡ ಗಲಾಟೆ ಮಾಡಬೇಡಿ ಅನ್ನುವಂಥದ್ದು ನಾನು ಇಲ್ಲಿ ಕೇಳ್ತಾ ಇದ್ದೀನಿ sowjanya ತಾಯಿಯಾಗಿ. ಮನುಷ್ಯರು ಒಂದು ಹೆಣ್ಣು ಗಂಡು ಮಾತ್ರ ಇಲ್ಲಿ ಜಾತಿ, ಇದ್ರಲ್ಲಿ ಯಾವ್ದು ಜಾತಿ ಕೂಡ ಇಲ್ಲ.
sowjanya ಮನೆಗೆ ಬಂದಿದ್ದೀರಾ, ಗಡಿಪಾರು ವಿಷಯ ಬಗ್ಗೆ ಈಗ ತಾಯಿ ಕುಸುಮಾವತಿ ಅವರು ಕೂಡ ಮಾತಾಡಿದ್ದಾರೆ, ಏನ್ ಹೇಳ್ತೀರಾ?
ಏನಿದ್ ಗಡಿಪಾರು? ಈ ಅತ್ಯಾಚಾರಿಗಳ ಪ್ಲಾನ್ ಏನು? ಗಡಿಪಾರ್ ಮಾಡ್ಬಿಟ್ಟು ಮಹೇಶ್ ಶೆಟ್ಟಿ ಅವ್ರನ್ನ ಗಡಿಯಿಂದ ಹೊರಗಡೆ ಹಾಕ್ಬಿಟ್ಟು sowjanya ಕುಟುಂಬನ ಏನ್ ಬೇಕಂದ್ರೂ ಮಾಡ್ಬೋದು ಅನ್ಕೊಂಡಿದಾರ? ಮಹೇಶ್ ಶೆಟ್ಟಿ ಒಬ್ರು ಗಟ್ಟಿಯಾಗಿ ನಿಂತಿರೋದಕ್ಕೆ ಅವ್ರೊಬ್ಬರನ್ನ ಗಡಿಪಾರ್ ಮಾಡಿದ್ರೆ sowjanya ಕುಟುಂಬನ ಮುಗಿಸ್ಬೋದು ಅಂತನಾ? ನೇರವಾಗಿ ಮಂಗಳೂರಿನ ಕಮಿಷನರು ಎಸ್ ಪಿಗೆ ಹೇಳ್ತೀನಿ, sowjanya ಕುಟುಂಬಕ್ಕೆ ಏನಾದ್ರೂ ಆಯ್ತಂದ್ರೆ ನೇರ ಹೊಣೆ ಯಾವ ಅತ್ಯಾಚಾರಿಗಳು ಬದುಕಿದ್ದುನು ಕಣ್ಮರೆ ಅಂತೆ ನಾವಲ್ಲ ನಾವಲ್ಲ ಅಂತ ಹೇಳಿ ಓಡಾಡ್ತಾ ಇದಾರೆ, ಅವರೇ ಕಾರಣ. ಇವತ್ ಮಹೇಶ್ ಶೆಟ್ಟಿ ಹೆಸರು ಹಾಕಿರೋದಕ್ಕೆ ಇದೇ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸರು ಕಾರಣ, sowjanya ಕುಟುಂಬ ಟಾರ್ಗೆಟ್. ಇವ್ರೊಬ್ರು ಇಲ್ಲ ಅಂದ್ರೆ ಗಡಿಯಿಂದ ಹೊರಗಡೆ ಹೋದ್ರಂದ್ರೆ sowjanya ಕುಟುಂಬನ ಏನಾದ್ರೂ ಮಾಡ್ಬೋದು ಅಂತನಾ? sowjanya ಕುಟುಂಬನ ಏನ್ ಮಾಡಕ್ಕೂ ಸಾಧ್ಯ ಇಲ್ಲ. ಮಹೇಶ್ ಶೆಟ್ರು ಗಟ್ಟಿಯಾಗಿ ಹದಿಮೂರು ವರ್ಷದಿಂದ ಈ ಕುಟುಂಬಕ್ಕೆ ಕಾಯ್ದಿರ ಇದ್ದಿದ್ರೆ ಇವತ್ತು ಯಾವ ಪೊಲೀಸ್ ಅವರು ಸಹ ಬಂದು ರಕ್ಷಣೆ ಕೊಡ್ತಾ ಇರ್ಲಿಲ್ಲ. ಇವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಸಾವ್ ಆದ್ಮೇಲೆ, ತಿಥಿ ಆದ್ಮೇಲೆ ಹೆಂಗೆ ಸೌಜನ್ಯಳ ದೇಹ ಸಿಕ್ಕದ್ಮೇಲೆ ಎಷ್ಟೋ ಗಂಟೆ ಆದ್ಮೇಲೆ ಬಂದ್ರಲ್ವಾ, ಮಳೆ ಬಂದಿದೆ, ಇಲ್ಲಿ ನೀರ್ ಬರುತ್ತೆ, ನಾನು ಹೋಗಲ್ಲ ಅಂತ ಆ ರೀತಿ ಪರಿಸ್ಥಿತಿ ಬರ್ತಾ ಇತ್ತು. ಮಹೇಶ್ ಶೆಟ್ರು ನಿಂತಿರೋದಕ್ಕೆ ಏನೇ ಆಗ್ಲಿ ಈ ಕುಟುಂಬ ನನ್ ಕಾಪಾಡ್ಬೇಕು ಅಂತ ಹೇಳಿ ಇವತ್ತು ಅವ್ರು ಉದುಕ್ ಉಳ್ಕೊಂಡಿದ್ದಾರೆ, ಬದುಕ್ತಾ ಇದಾರೆ, ಜೀವನ ಮಾಡ್ತಾ ಇದಾರೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವ್ರ ಕತೆ ಮುಗಿಸ್ಬಿಡ್ತಾ ಇದ್ರು. ಅವ್ರ ಪ್ಲಾನು, ಅವ್ರ ಅಜೆಂಡಾ ದಿನದಿಂದ ದಿನಕ್ಕೆ ಸೌಜನ್ಯಳ ಹೋರಾಟ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ನಾವು ಎಷ್ಟಂತ ಕೋಟ್ಯಾಂತರ ರೂಪಾಯಿ ಹಣ ಸುರಿಯೋದು, ಎಷ್ಟು ಜನದ ಕೈಲಿ ತೇಜೋವಧೆ ಮಾಡಿಸೋದು, ಇದ್ ಯಾವ್ದು ಬೇಡ. ಅಂತಿಮ ನಿರ್ಧಾರ ಈ ಹಿಂದೂ ಮುಸ್ಲಿಂ ಜಗಳ ತಂದಿಡುವಂಥದ್ದು, ಅದ್ರಲ್ಲಿ ಗಡಿಪಾರು ಹಾಗೆ ಅಂತ ಆದೇಶ ಆಗ್ಲಿ ಅನ್ನೋಂಥದ್ದು, ಪೊಲೀಸವ್ರಿಗೆ ಚಿಲ್ಡ್ರೆ ದುಡ್ಡು ಹಾಕಿ ಮಹೇಶ್ ಶೆಟ್ರು ಅವ್ರ ಹೆಸರಾಕ್ಸುವಂಥದ್ದು.
ಮಹೇಶ್ ಶೆಟ್ರ್ ಅವ್ರ ಹೆಸರು ಬೇಕಂತಾನೆ ಹಾಕಿ ಏನ್ ಮಾಡಿದ್ದಾರೆ ಮಹೇಶ್ ಶೆಟ್ರು? ಕೊಲೆ ಮಾಡಿದಾರಾ, ಅತ್ಯಾಚಾರ ಮಾಡಿದಾರಾ, ಇಲ್ಲ ಯಾವ್ದಾದ್ರು ಹೆಣ್ಮಕ್ಳು ಬಟ್ಟೆ ಬಿಚ್ಚಿದಾರಾ, ಹಾಳ್ ಮಾಡಿದಾರಾ, ಇಲ್ಲ ಅವ್ರ ಕಾಮುಕನ? ಅವ್ರ ಮುಖ ನೋಡ್ರಿ ಗೊತ್ತಾಗತ್ತೆ. ಎಲ್ಲೋ ಕುತ್ಕೊಂಡ್ ಬೊಗ್ಲೆ ನಾಯಿಗ್ಲ ಅಲ್ಲಿ ಕುತ್ಕೊಂಡ್ ಮಾತಾಡೋದಲ್ಲ. ಮಹೇಶ್ ಶೆಟ್ರು ಇವತ್ತು ಉಳ್ದಿರೋದಕ್ಕೆ, ಇವತ್ತು ಇರೋದಕ್ಕೆ soujanya ಕುಟುಂಬ ಉಳ್ಕೊಂಡಿದೆ. soujanya ಹೆಸರು ಸಹ ಉಳ್ದಿರೋದು ಮಹೇಶ್ ಶೆಟ್ರಿಂದಾನೆ. ಅವ್ರಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಈ ಅತ್ಯಾಚಾರಿಗಳು, ಈ ಕಾಮುಕರು ಅಳ್ಸಾಕ್ಬಿಡ್ತಾ ಇದ್ರು. soujanya ಹೆಸರು ನಿರಂತರವಾಗಿರುತ್ತೆ. ಮಹೇಶ್ ಶೆಟ್ರನ ಅದ್ಯಾವ್ ದೊಣ್ಣೆ ನಾಯಕ, ಅದ್ಯಾವ ಅತ್ಯಾಚಾರಿಗಳ ಕುಟುಂಬ ನಿಮ್ಮ ಹತ್ರ ಇರುವಂತ ಹಣನ ಇಲ್ಲ ದೇವರ ಶಕ್ತಿನ, soujanya ಶಕ್ತಿನ ಯಾವ್ದು ದೊಡ್ಡದನ್ನೋ ತೋರ್ಸುತ್ತೆ. ಮಹೇಶ್ ಶೆಟ್ರನ ಈ ಗಡೀಪಾರ್ ಮಾಡುವಂತ ಯೋಗ್ಯತೆ ನಿಮ್ಗಿದ್ಯಾ? ಚಾಲೆಂಜ್ ಆಗ್ತೀನಿ, ಮಹೇಶ್ ಶೆಟ್ರನ ಗಡೀಪಾರ್ ಮಾಡಿ ತೋರಿಸಿ. ಈ ಬೆಳ್ತಂಗಡಿ ಪೊಲೀಸ್ ಅವರು ಹಾಗೆ ಈ ಧರ್ಮಸ್ಥಳದ ಪೊಲೀಸರು ಮಾಡಿರುವಂತ ಅಕ್ರಮಗಳು, ಅನ್ಯಾಯಗಳು, ಮೋಸಗಳು, ಎಷ್ಟು ಸುಳ್ಳು ಡಾಕ್ಯುಮೆಂಟ್ಸು, ಸುಳ್ಳು ಎಫ್ I R, ಸುಳ್ಳು ಕಂಪ್ಲೇಂಟ್ ಅನ್ನೋದು ಅವರು ಕುರ್ಚಿ ಉಳಿಸುವಂತ ಕೆಲಸ ಮಾಡ್ಕೊಳ್ಳಿ. ಠಾಣೆಗಳಿಗೆ ಹೆಣ್ಣು ಮಕ್ಳು ನ್ಯಾಯ ಕೇಳಕ್ ಹೋದ್ರೆ ಇದೇ ತಾಯಿ ಇದೇ ತಾಯಿ ಹದಿಮೂರು ವರ್ಷಕ್ಕೆ ಹಿಂದೆ ನನ್ನ soujanya ಮಗಳು ಮಿಸ್ಸಿಂಗ್ ಆಗಿದ್ದಾಳಂತ ಕೊಡಕ್ ಹೋದಾಗ ನೀವು ಹುಡುಕಿದ್ರೆ soujanya ಸಿಗ್ತಾ ಇದ್ರೆ. ಯಾಕಂದ್ರೆ ನಿಮ್ಗೆ ಹುಡ್ಕೋಂಥದ್ದಿಲ್ಲ, ನಿಮ್ಗೆ ಗೊತ್ತಿತ್ತು, ಅದೇ ಯೋಗೇಶನ್ ಗೊತ್ತಿತ್ತು ಸೌಜನ್ಯಳ ಅತ್ಯಾಚಾರ ಆಗಿತ್ತು ಅಂತ ಹೇಳಿ. ಆವತ್ತು ಅವ್ರಿಗೆ ನ್ಯಾಯ ಕೊಡ್ಸಲ್ಲ, ಇವತ್ತು ಅವ್ರಿಗೆ ರಕ್ಷಣೆ ಕೊಡ್ತಾ ಇಲ್ಲ, ಮುಂದಕ್ಕೂ ಅವ್ರ ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಾ ಅಂತ ಈ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲ. ಇವತ್ತೊಬ್ಬ ಬರ್ತಾನೆ, ನಾಳೆ ಒಬ್ಬ ಬಂದ್ ಹೋಗ್ತಾನೆ, ಇವತ್ತೊಬ್ರು ಎಸ್ ಪಿ ಬರ್ತಾರೆ, ನಾಳೆ ಒಬ್ರು ಕಮಿಷನರ್ ಬರ್ತಾರೆ. ಯಾರ್ soujanya ಕುಟುಂಬಕ್ಕೆ ನಿರಂತರ ಕಾವಲಾಗಿರ್ತೀರಾ? ಇಷ್ಟು ಅವ್ರಿಗೆ ಕೊಲೆ ಬೆದರಿಕೆ ಇದೆ, ಜೀವದ ಬೆದರಿಕೆ ಇದೆ, ಒಂದು ಪೊಲೀಸ್ ಪ್ರೊಟೆಕ್ಷನ್ ಸಿಕ್ಕಿದ್ಯಾ? ಯಾವ್ದಾದ್ರು ಒಂದು ಪ್ರೊಟೆಕ್ಷನ್ ಸಿಕ್ಕಿದ್ಯಾ? ಪ್ರೊಟೆಕ್ಷನ್ ಅಂತ ನಿರಂತರ ಇಪ್ಪತ್ನಾಲ್ಕು ಗಂಟೆ ನಾವು ಬೆಂಗಳೂರಲ್ಲಿ ಇರ್ತೀರಿ, ಎಲ್ಲಾರು ನಮ್ ನಮ್ ಜಾಗದಲ್ಲಿ ಇರ್ತೀರಿ, ಇವ್ರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾ ಇರೋದು ಒಂದು ಅಣ್ಣನಾಗಿ ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಮಹೇಶ್ ಶೆಟ್ಟಿ ಅಣ್ಣ ಮಾತ್ರ. ಅವರು ಋಣ ಏಳೇಳು ಜನ್ಮನೂ ತೀರ್ಸಕ್ಕಾಗಲ್ಲ. ನೀವ್ ಏನೇ ಅಸ್ತ್ರ ಯೂಸ್ ಮಾಡಿ, ಕಾನೂನಿನ ಅಸ್ತ್ರ, ಆದ್ರೆ ಆ ವ್ಯಕ್ತಿ ಜೊತೆ ಇರುವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕೋಪಕ್ಕೆ ಎಲ್ಲಾರು ಮಾತಾಡ್ತಾರೆ. ಆದ್ರೆ ಯಾರ ಉದ್ದೇಶನೂ ದೇವಸ್ಥಾನ ಟಾರ್ಗೆಟ್ ಅಲ್ಲ. ನಮ್ಮೆಲ್ಲರ ಉದ್ದೇಶ ಸೌಜನ್ಯಳ ಅತ್ಯಾಚಾರಿಗಳು ಇದೇ ಊರಲ್ಲಿ, ಇದೇ ಗ್ರಾಮದಲ್ಲಿ, ಇದೇ ಧರ್ಮಸ್ಥಳದಲ್ಲಿ ರಾಜಾರೋಷವಾಗಿ ಮೆರೀತಾ ಇರುವಂತವ್ರ ಅಂತ್ಯ ಅದೇ ಮಂಜುನಾಥ ಸ್ವಾಮಿ ಮಾಡ್ ತೋರಿಸ್ತಾನೆ. ಹೇಳ್ತಿರಲ್ಲ ಕ್ರಿಮಿನಲ್ಲು ಸರಿಲ್ಲ ರೌಡಿ ಅಂತ, ರೌಡಿ ಆಗಿದ್ರೆ, ಅಂತ ಕೆಟ್ಟ ವ್ಯಕ್ತಿ ಮಹೇಶ್ ಶೆಟ್ರ್ ಆಗಿದ್ರೆ ಇಷ್ಟು ದಿವ್ಸ ಬೇಕಾಗಿತ್ತು ಅತ್ಯಾಚಾರಿಗಳು ಯಾರಂತ ಗೊತ್ತಾಗಿನೂ ಸುಮ್ನೆ ಕುತ್ಕೊಳ್ಳೋದಕ್ಕೆ? ರೌಡಿ ಆಗಿದ್ರೆ, ಅಂತ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಆಗಿದ್ರೆ ಇಷ್ಟು ದಿವ್ಸ ಬೇಕಾಗಿತ್ತಾ? ಅಷ್ಟು ಕೋಟಿ ಕೋಟಿ ಹಣ ಇದ್ದಿದ್ರೆ ಮಹೇಶ್ ಶೆಟ್ರ್ ಹತ್ರ ಇಷ್ಟು ದಿವ್ಸ ಬೇಕಾಗಿತ್ತಾ? ಅವನೇ ಅತ್ಯಾಚಾರಿ, ಅವನೇ ಅತ್ಯಾಚಾರಿ ಅಂತ ಗೊತ್ತಿದ್ರೆ, ಅವ್ರ ಕುಟುಂಬದವರೇ ಅತ್ಯಾಚಾರಿಗಳಂತ ಗೊತ್ತಿದ್ರು ನೇರವಾಗಿ ಟಾರ್ಗೆಟ್ ಮಾಡಕ್ ಬಂದಿದ್ರೆ ಏನಾದ್ರೂ ಮಾಡ್ಬೋದಾಗಿತ್ತಲ್ಲ.
ನಾವೆಲ್ಲಾರು ಭಗವಂತಂಗ್ ಬಿಟ್ಟಿದ್ದೀರಿ. ಭಗವಂತ, ನೀನ್ ಯಾವಾಗ ಅವ್ರ ಕರ್ಮದ ಸಮಯ ಇರ್ತೀಯ, ನೀನ್ ಯಾವಾಗ ಇದನ್ ಬಣ್ಣ ಬಯಲ್ ಮಾಡ್ತೀಯ, ಯಾವಾಗ ನೀನ್ ಇದಕ್ಕೆ ಅಂತ್ಯ ಕೊಡ್ತೀಯೋ, ನಾವ್ ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯ್ತೀರಿ ಅಂತೇಳಿ ಪ್ರತಿಯೊಬ್ರು soujanya ಪರ ಹೋರಾಟಗಾರರು ನಿಂತಿದ್ದಾರೆ. ಇವತ್ ನೇರವಾಗಿ ಹೇಳ್ತೀನಿ, ಇದೇ ಮಂಗಳೂರಿನ ಎಸ್ ಪಿ ಆಗಿರ್ಲಿ, ಕಮಿಷನರ್ ಆಗಿರ್ಲಿ, ಎಲ್ಲಾರು ಒಳ್ಳೆಯವರಿದ್ದಾರೆ. ಬೆಳ್ತಂಗಡಿ ಪೊಲೀಸವರು ಹಾಗೆ ಧರ್ಮಸ್ಥಳ ಪೊಲೀಸವರಿಂದ ನಮ್ಮ soujanya ಕುಟುಂಬಕ್ಕೆ ರಕ್ಷಣೆ ಇಲ್ಲ. ಇನ್ ಕೇಸ್ ಮಹೇಶ್ ಶೆಟ್ಟಿನ ಗಡಿಪಾರು ಮಾಡ್ಬೇಕು, soujanya ಕುಟುಂಬಕ್ಕೆ ತೊಂದರೆ ಕೊಡ್ಬೋದು ಅಂದ್ರೆ soujanya ಕುಟುಂಬಕ್ಕೆ ಏನೇ ಆಗ್ಲಿ, ಒಂದು ಬೆಕ್ಕು ಸತ್ತೋಗ್ಲಿ, ಒಂದು ನಾಯಿ ಸತ್ತೋಗ್ಲಿ, soujanya ಕುಟುಂಬಕ್ಕೆ ಏನೇ ಆದ್ರೇನು ನೇರ ಹೊಣೆ ಅವರೇ. ಯಾರನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಅದೇ ದೊಡ್ಡ ಗೌಡ್ರು, ದೊಡ್ಡ ಗೌಡ್ರಲ್ಲ ನೀಚ ಗೌಡ್ರು, ಅಯೋಗ್ಯ ಬೋಳಿ ಮಕ್ಳು, ಹೆಣ್ಣು ಮಕ್ಳ ರಕ್ತ ಹೀರಿ ತಿನ್ನುವಂತ ನೀಚರು, ಅತ್ಯಾಚಾರಿಗಳೇ ನಮ್ಮ soujanya ಕುಟುಂಬಕ್ಕೆ ಏನಾದ್ರೂ ಮಾಡ್ಬೋದು ಅನ್ನೋಂಥದ್ದು ನಿಮ್ಮ ಭ್ರಮೆಲಿದ್ರೆ ಅದು ನಿಮ್ ಭ್ರಮೆ ಅಷ್ಟೇ. ಭಗವಂತ ಬಿಡೋದಿಲ್ಲ, ಇಲ್ಲಿವರೆಗೂನೇ ಕಾಪಾಡ್ಕೊಂಡ್ ಬಂದಿದ್ದಾನೆ. ಇನ್ ಸತ್ಯ ಗೆಲ್ಲುವಂತ ಸಮಯದಲ್ಲಿ ನೀವ್ ಏನ್ರೋ ಮಾಡ್ತೀರಾ? ಮಹೇಶ್ ಶೆಟ್ರನ್ ಹೊರಗಡೆ ಗಡಿಪಾರ್ ಮಾಡ್ಬಿಟ್ಟು ಏನ್ರೋ ಮಾಡ್ಬೇಕು ಅನ್ಕೊಂಡಿದ್ದೀರಾ? soujanya ಕುಟುಂಬನ ಮುಣುಗ್ಸ್ಬೇಕು ಅನ್ಕೊಂಡಿದ್ದೀರಾ? ಅದು ಅಲ್ಲಿ ಅಯೋಧ್ಯ ಹೋಟ್ಲು ಕಟ್ಟಿದಿರಲ್ಲ, ಆ ಮನೆ ಅಲ್ಲ ಇದು. ಭಗವಂತ ನೆಲೆಸಿರುವಂತ ಮನೆ, soujanya ಇರುವಂತ ಮನೆ, soujanya ಸ್ಥಳ. ನೀವೇನು ಮಾಡಕ್ ಸಾಧ್ಯ ಇಲ್ಲ. ನೀವೇನು ಮಾಡಕ್ ಸಾಧ್ಯ ಇಲ್ದಿರ ಇರೋದಕ್ಕೆ ಹದಿಮೂರು ವರ್ಷ ಬೇಕಾಗಿತ್ತ ಈ ಜಾಗಕ್ ಬರೋದಕ್ ನಿಮ್ಗೆ. ಹದಿಮೂರು ವರ್ಷದಿಂದ ನಿಮ್ಗೆ ಈ ಜಾಗಕ್ ಬರಕ್ ಯೋಗ್ಯತೆ ಇಲ್ವಾ? ನೀವ್ ಅತ್ಯಾಚಾರಿಗಳು, ನಿಮ್ಗೆ ಇಲ್ಲಿ ಬರೋದಕ್ ಭಗವಂತನು ಬಿಡೋದಿಲ್ಲ, ಸೌಜನ್ಯನು ಬಿಡೋದಿಲ್ಲ. ಆ ಕುಟುಂಬಕ್ಕೆ ಏನ್ ಮಾಡಕ್ಕೂ ಬಿಡಲ್ಲ. ಮಹೇಶ್ ಶೆಟ್ರನ್ನ ನಿಮ್ ಕೈಲಿ ಸಾಧ್ಯ ಆಯ್ತಂದ್ರೆ ಯಾವ ಅಯೋಗ್ಯರು, ಯಾವ ಅತ್ಯಾಚಾರಿಗಳು ಮಹೇಶ್ ಶೆಟ್ರು ಹೆಸರಾಕ್ಸಿ ಬೇಕಂತ ಸುಳ್ಳು ಸುದ್ದಿ ಕೊಟ್ಟಿದ್ದೀರಾ ಎಸ್ ಪಿಗೆ, ಕಮಿಷನರ್ಗೆ, ಆಯಾ ಆ ಅಧಿಕಾರಿಯ ಕುರ್ಚಿ ಕಾಕಿನ ಉಳ್ಸ್ಕೊಳ್ಳುವಂತ ಕೆಲ್ಸ ಅವನ್ ಮಾಡ್ಲಿ. soujanya ಹೋರಾಟ ನಿಂತೋಯ್ತು, ಸ್ಟೇ ತಗೊಂಬಂದ್ಬಿಟ್ರಿ, ಇನ್ ಯಾವತ್ತೂ soujanya ಹೋರಾಟ ಇಲ್ಲ ಅನ್ಕೊಳ್ಬೇಡಿ. ಹೋರಾಟ ಮಾಡ್ಬೇಕಂತ ಕರೆ ಕೊಟ್ಟೋಗ ಇದು ಒಂದು ಭಿಕ್ಷಾಟನೆ, ಇದು ದುಡ್ಡು ಮಾಡುವಂಥದ್ದು ಹೇಳ್ತೀರಾ. ಹೋರಾಟನ ಇಂಜೆಕ್ಷನ್ ಆರ್ಡರ್ ತಗೊಂಬಂದ್ ಸ್ಟಾಪ್ ಮಾಡ್ಸಿದ್ದು ನೀವೇ, ಯಾಕೆ ಮೌನವಾಗಿದ್ದೀರಾ ಅನ್ನೋದು ನೀವೇ. ಕಳ್ಳಾನೇ ನೀವನ್ನೋದು ಗೊತ್ತಿರುವಾಗ ಪ್ರತಿ ಒಂದು ಪ್ರಶ್ನೆಗೆ ಉತ್ತರ ಇದೆ. ರಾಜ್ಯದ ಜನರಿಗೆ ಒಂದೇ ಹೇಳೋದು, soujanya ಹೋರಾಟ ನಿಲ್ಲೋದಿಲ್ಲ. soujanya ಹೋರಾಟ, soujanya ಹೆಸರು ನಿರಂತರ ಪ್ರತಿಯೊಬ್ಬರ ಬಾಯಲ್ಲಿ ಬರ್ತಾನೆ ಇರುತ್ತೆ. ಇವತ್ತು ನೂರಾರು ಜನ ಬಂದ್ ಹೋಗ್ತಾ ಇರ್ತಾರೆ, ಪ್ರತಿ ದಿವಸ soujanya ಮನೆ ಹತ್ರ ನೂರಾರು ಜನ ಬಂದ್ ಹೋಗ್ತಾರೆ. ಅಂದ್ರೆ soujanya ಹೆಸರು ಎಲ್ಲಿಗ್ ರೀಚ್ ಆಗಿರ್ಬೇಕಂತ ಎಲ್ಲಾರ್ಗು ಗೊತ್ತಿರ್ಬೇಕು. soujanya ಹೋರಾಟ ಯಾವತ್ತೂ ನಿಲ್ಲೋದಿಲ್ಲ. ಅವ್ರು ನಾವು ಹೋರಾಟ ಮಾಡುವಂತ ಸಮಯದಲ್ಲಿ ಇಂಜೆಕ್ಷನ್ ಆರ್ಡರ್ ತಗೊಂಡ್ಬಂದಿದ್ದಾರೆ. ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತಾರೆ. ಸಾಕ್ಷಿ ಎಲ್ ಕೊಡ್ಬೇಕು ಅನ್ನೋದು ನಮಗ್ ಚೆನ್ನಾಗ್ ಗೊತ್ತಿದೆ. ಸಾಕ್ಷಿ ತಂದು ನಿಮಗ್ ಕೊಟ್ಟು ಮತ್ತೆ ಅದನ್ನ ಹಾಳ್ ಮಾಡುವಂತ ಕೆಲ್ಸ ಮಾಡುವಂತ ಅತ್ಯಾಚಾರಿಗಳಿದ್ದಾರೆ. ಯಾಕಂದ್ರೆ ಅವ್ರ ಕಾನೂನು ಪ್ರತಿಯೊಬ್ಬರನ್ನು ಕೊಂಡ್ಕೊಳ್ಳುವಂತ ಅತ್ಯಾಚಾರಿಗಳಷ್ಟು ಪ್ರಬಲ ಹಣಬಲ ಇರುವಂತ ಅತ್ಯಾಚಾರಿಗಳು. ಆದ್ರೆ ಭಗವಂತನ ಬಲ ಇಲ್ಲ.
ಭಗವಂತನ ಶಕ್ತಿ ಅವನ್ ಜೊತೆ ಇಲ್ಲ, ಭಗವಂತ ನೋಡ್ತಾ ಇದ್ದಾನೆ. ಖಂಡಿತವಾಗ್ಲೂ ಅಂತ್ಯ ಹಾಗೆ ಆಗುತ್ತೆ. soujanya ಹೋರಾಟ ಯಾವತ್ತೂ ನಿಲ್ಲಲ್ಲ, soujanya ಹೋರಾಟ ನಿರಂತರವಾಗಿರುತ್ತೆ. ವೆರಿ ಸೂನ್ soujanya ಹೋರಾಟಕ್ಕೆ ಕರೆ ಕೊಡ್ತೀರಿ. ಹಾಗೆ ಮಹೇಶ್ ಶೆಟ್ಟಿ ಅಣ್ಣ ಜೊತೆ ನಾವೆಲ್ಲಾರು ನಿಂತಿರ್ತೀರಿ, ಇಡೀ ರಾಜ್ಯದ ಜನ ನಿಂತಿರ್ತೀರಿ. ಗಡಿ ಪಾರು ಅನ್ನೋಂಥ ನೋಟಿಸ್ ಏನಾದ್ರೂ ಇಶ್ಯೂ ಆಯ್ತಂದ್ರೆ ಇಡೀ soujanya ಪರ ಹೋರಾಟಗಾರರು ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಇದೇ ಕರಾವಳಿ ಭಾಗದಲ್ಲಿ ಮಹೇಶ್ ಶೆಟ್ಟಿ ಅಣ್ಣ ಹಿಂದೂ ಕಾರ್ಯಕರ್ತನ, ಹಿಂದೂ ಪರ ಹೋರಾಟಗಾರನ, soujanya ಪರ ಹೋರಾಟಗಾರರ ಶಕ್ತಿ ಏನು ಅನ್ನುವಂಥದ್ದು ನಾವು ತೋರಿಸ್ಕೊಡುವಂತ ಕೆಲಸ ಮಾಡ್ತೀರಿ. ಮಹೇಶ್ ಶೆಟ್ಟರ್ ಮೇಲೆ ಏನೊಂದು ಗಡಿಪಾರು ಆದೇಶ ಮಾಡಿದೀರಾ, ಕೂಡ್ಲೆ ಅದನ್ನ ಹಿಂಪಡೆಯುವಂತ ಕೆಲಸ ಮಾಡ್ಬೇಕು. ಯಾವುದೇ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರುವಂತ ಮಹೇಶ್ ಶೆಟ್ಟರ್ ಅಲ್ಲ, ಭಗವಂತ ಇದ್ದಾನೆ. ಭಗವಂತನ ಸ್ಮರಿಸುವಂತದ್ದು, ಸೌಜನ್ಯಗಳಿಗಾಗಿ ಹೋರಾಟ ಮಾಡ್ತಾ ಇರುವಂತ ಮಹೇಶ್ ಶೆಟ್ಟರ್ ಮೇಲೆ ಯಾರೆಲ್ಲ ನೀವು ಬೇಕಂತ ಷಡ್ಯಂತ್ರ ರೂಪ ಮಾಡಿ ಈ ಪೊಲೀಸ್ ಅಧಿಕಾರಿಗಳು ಮಾಡಿದೀರಾ, ನಿಮ್ಮ ಕುರ್ಚಿನ ಉಳ್ಸ್ಕೊಳ್ಳುವಂತ ಕೆಲಸ ಮಾಡ್ರೋ ಸಾಧ್ಯ ಆದ್ರೆ ನೀವೆಲ್ಲ ಗೂಂಡಾಗ್ಲೋ, ಕ್ರಿಮಿನಲ್ಸೋ, ನೀವೆಲ್ಲಾರುನು ಒಂದು ಲೈಸೆನ್ಸ್ ಇಟ್ಕೊಂಡಿರುವಂತ ಕ್ರಿಮಿನಲ್ಸು. ಅಷ್ಟು ತೇವಲಿತ್ತಂದ್ರೆ, ಅಷ್ಟು ಇದಿತ್ತಂದ್ರೆ ಮಹೇಶ್ ಶೆಟ್ಟರ್ ಹೆಸರು ಹಾಕ್ಸೋ ಬದಲು ನಿಮ್ ಹೆಂಡತಿ ಮಕ್ಳಿದ್ರೆ ಎತ್ಕೊಂಡೋಗ ಅತ್ಯಾಚಾರಿಗಳಿಗೆ ಅಡ್ಡ ಇಡ್ರೋ ಹೋಗ್ಲಿ ಬೇಕಂದ್ರೆ. ನೀಚಗೆಟ್ಟ ಅಧಿಕಾರಿಗಳು ಈ ಕ್ಷೇತ್ರದಲ್ಲಿರುವಂತದ್ದು, ನೀಚಗೆಟ್ಟ ಪೊಲೀಸ್ ಅಧಿಕಾರಿ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಇರುವಂತವ್ರು. soujanya ತಾಯಿ ಸ್ಟೇಷನ್ಗೆ ಹೋದ್ರೆ ಒಂದು ಕಂಪ್ಲೇಂಟ್ ಒಂದು ದಿವಸ ಎಫ್ I R ಮಾಡ್ದಿರೋರಂತ ಅವಿವೇಕಿಗಳು, ಕಾನೂನ ದುರುಪಯೋಗ ಮಾಡ್ಕೊಳ್ತಾ ಇರುವಂತ ನೀಚರು ನೀವೆಲ್ಲರೂ. ಕಾಕಿ ಅಲ್ವರು ನಿಮ್ಗೆ, ಕಾಕಿ ಯೋಗ್ಯತೆನೇ ಇಲ್ವೋ ನಿಮ್ಗೆ, ರೌಡಿಗಳು ನೀವೆಲ್ಲಾರು. ನಾಚಿಕೆ ಆಗ್ಬೇಕು. ವೆರಿ ಸೂನ್ ಇದೇ ಬೆಳ್ತಂಗಡಿ ಸ್ಟೇಷನ್ ಮುಂದೆ ಅವನ್ ಯಾರೊಬ್ಬ ಬಾಂಡಿ ತಲೆಯವನ ಅವನ ವಿರುದ್ಧ ಪೊಲೀಸ್ ಠಾಣೆ ಮುಂದೆನೆ ಹೋರಾಟ ಮಾಡುವಂತ ಕೆಲಸ ಮಾಡ್ತೀರಿ, ನಾವು ಮಾಡೇ ಮಾಡ್ತೀರಿ. soujanya ಹೋರಾಟಗಾರ ಏನ್ ಬಾಯ್ ಮುಚ್ಕೊಂಡ್ ಕೂತಿಲ್ಲ. ಏನಾಗ್ಬಿಡುತ್ತೆ, ಕೇಸ್ ಹಾಕ್ತೀರಾ, ಜೈಲಿಗೆ ಕಳಿಸ್ತೀರಾ, ಏನೇ ಆಗ್ಲಿ. ಬಟ್ ಒಂದ್ ಹೆಣ್ಣು ಸ್ಟೇಷನ್ ಬಂದ್ರೆ ಕಂಪ್ಲೇಂಟ್ ತಗೊಳಲ್ಲ. ಯಾವನೋ ಎಲ್ಲೋ ಕುತ್ಕೊಂಡು ಒಂದು ಕಾಲಲ್ಲಿ ಒಂದು ಚಿಲ್ಲರೆ ಕಾಸು ಹಾಕಿದ ತಕ್ಷಣ ನೀವು ಎಫ್ I R ಮಾಡ್ತೀರಾ, ರೌಡಿ ಶೀಟ್ರು ಮಾಡ್ತೀರಾ, ಗೂಂಡಾ ಕಾಯ್ದೆ ಮಾಡ್ತೀರಾ, ಅವನ ಗಡಿ ಪಾರ್ ಮಾಡುವಂತ ಕೆಲಸ ಮಾಡೋದಕ್ಕೆ ಆದೇಶ ಕೊಡ್ತೀರಾ ಅಂದ್ರೆ ನೀವು ಕಾಕಿ ತೊಟ್ಟ ಕ್ರಿಮಿನಲ್ಸೋ ನೀವೆಲ್ಲಾರುನು. ಅಮ್ಮ, ನೀವ್ ಅವತ್ತು ಹೋಗಿ soujanya ಪರ ಹೋರಾಟನ ನಿಲ್ಸ್ಬೇಕು ಅಂತ ಹೇಳಿ ಅವ್ರ ಒಂದು ಸುಳ್ಳು ಡೀಟೇಲ್ಸ್ ಎಲ್ಲ ಕೊಟ್ಟು ಸ್ಟೇ ತಗೊಂಬಂದ್ರಲ್ಲ, ನೀವ್ ಅವತ್ತು ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರಿ, ಏನಂದ ಅವ್ನ್ ಬಾಂಡ್ಲಿ ತಲೆ ಅವನು?
ಬೆಂಗಳೂರಿನ ಕೋರ್ಟಿಂದ ಆರ್ಡರ್ ಬರ್ಬೇಕು ನಮಗೆ, ನಿಮಗೆ ಇಲ್ಲಿ ಮಾಡ್ಲಿಕ್ಕೆ ಏನಾಗುದಿಲ್ಲ, ಅಲ್ಲಿ ಹೋಗಿ ತಹಸೀಲ್ದಾರ್ ಕೇಳಿ, ಅವರ ಹತ್ರ ಕೇಳಿ, ಇವ್ರ ಹತ್ರ ಕೇಳಿ ಎಲ್ಲ ನಮ್ಮ ಆ ಕಡೆ ಈ ಕಡೆ ಕಳಿಸಿದ್ರು ಅಷ್ಟೇ.
ಹ್ಮ್.
ಮತ್ತೆ ಏನ್ ಮಾಡಿಲ್ಲ.
ನೀವ್ ಯಾವ್ದೇ ಕಂಪ್ಲೇಂಟ್ ಕೊಡ್ಲಿ ಇದುವರೆಗೆ ಎಫ್ I R ಆಗಿಲ್ಲ.
ಯಾವ್ದು ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವ್ದು ಕೂಡ ಇವು ಇದು ಮಾಡಿಲ್ಲ. ಆ, ಮಯೂರ್ ಜೈನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಅದಕ್ಕೆ ಎರಡು ಬಾರಿ ನಾನೇ ಸ್ಟೇಷನ್ಗೆ ಹೋಗಿದ್ದೇವೆ, ಕೋರ್ಟಿಗೆ ಹೋಗಿದ್ದೇನೆ. ಅನಂತರ ನನಗೆ ಇಲ್ಲಿ ನೋಟಿಸ್ ಬಂತು, ನೀವು ಸ್ಟೇಷನ್ಗೆ ಬರ್ಬೇಕಂತ ನಮಗೆ ಒಂದು ಪೊಲೀಸ್ನವರೇ ನೋಟಿಸ್ ತಂದು ಕೊಟ್ಟರು ಕೈಗೆ.
ಹ್ಮ್.
ಯಾತಕ್ಕೋಸ್ಕರ ಬರ್ಬೇಕಂತ ಕೇಳಿದ್ದೆ.
ಹ್ಮ್.
ಅಲ್ಲ, ಅವತ್ತು ಒಂದು ಗಲಾಟೆಯಲ್ಲಿ ನೀವು ನೋಡಿದ್ದನ್ನು ಅವ್ರು ನೋ- ನೋಡಿದ್ದೇನಂತ ಹೇಳ್ಬೇಕಂತೆ, ಬರ್ಬೇಕಂತೆ ಅದಕ್ಕೆ ನನಗೆ ಹೇಳಿದ್ರು. ಅದಕ್ಕೆ ನಾನು ಕೇಳಿದ್ದೆ, ಆ, ಇಲ್ಲ ನಾನು ಬರೋದಿಲ್ಲ, ಯಾತಕ್ಕೋಸ್ಕರ ಬರ್ಬೇಕು, ಅವನನ್ನು ಕರೆಸಿದ್ರ ಅಲ್ಲ, ಅವನಿಗೆ ನೋಟಿಸ್ ಕರೆಸಿದಂತ ನಾನು ಕೇಳಿದ್ದೆ.
ಅಲ್ಲ ನೀವು ಎಸ್ ಐ ಹತ್ರ ಒಮ್ಮೆ ಮಾತಾಡಿ ಅಂತ ನನಗೆ ಫೋನ್ ನಂಬರ್ ಕೊಟ್ಟು ಹೋಗಿದ್ದಾರೆ. ಫೋನ್ ನಂಬರ್ ಕೊಟ್ಟ ನಂತರ ಫೋನ್ ಮಾಡಿದ್ದೆ, ಸರ್ ಏನಕ್ಕೆ ನನ್ನ ಕರೆದಿದ್ದೀರಿ ಅಂತ. ಏನಕ್ಕೆ ಕರೆದಿದ್ದೀರಿ ಅಂತ. ಅಲ್ಲಮ್ಮ ಒಮ್ಮೆ ನೀವು ಬರಬೇಕು, ನೀವು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವೊಂದು ಬರಬೇಕು, ನಿಮ್ಮ ಮಕ್ಕಳನ್ನು ಮತ್ತು ನಾದಿನಿ ಸೊಸೆ ಇಷ್ಟು ಜನನ ಕರ್ಕೊಂಡು ಬರ್ಬೇಕಂತ ನನ್ನ ಹತ್ರ ಎಸ್ ಐ ಹೇಳಿದರು. ಅದಕ್ಕೆ ನಾನು ಹೇಳಿದ್ದೆ, ಸರ್ ನನಗೆ ಇಷ್ಟು ನೋಟಿಸ್ ಎಲ್ಲ ಕಳಿಸಿದ್ರಿ, ಮಹಾವೀರ್ ಜೈನ್ಗೆ ಎಷ್ಟು ನೋಟಿಸ್ ಕಳಿಸಿದ್ರಿ? ನಾನು ಕೋರ್ಟಿಗೆ ಕೂಡ ಬಂದಿದ್ದೇನೆ, ಅವನನ್ನು ಎಫ್ ಐ ಆರ್ ಮಾಡಿ ಕೋರ್ಟ್ಗೆ ಕರೆಸಿ ಅಂತ ನಾನು ಹೇಳಿದ್ದೇನೆ, ಯಾಕೆ ಅವನನ್ನು ಕರೆಸಿಲ್ಲ?
ಹ್ಮ್.
ನಾನು ಬರ್ಬೇಕಿದ್ರೆ ಅವನನ್ನು ಕರೆಸ್ಬೇಕು, ನಾವು ಮುಖ ಮುಖ್ಯವಾಗಿ ಭೇಟಿ ಆಗ್ತೇವೆ ಅಂತ ಹೇಳಿದ್ದೆ.
ಹ್ಮ್.
ಇಲ್ಲಮ್ಮ ನೀವು ಅವಾಗ ಕಂಪ್ಲೇಂಟ್ ಕೊಟ್ಟಿರುವಾಗ ಎಸ್ ಐ ಇದ್ದವರು ಇವಾಗ ಇಲ್ಲ, ಇವಾಗ ನಾನು ಅದನ್ನೆಲ್ಲ ಇದು ಮಾಡಿ ನೋಡ್ಕೊಂಡು ಆಮೇಲೆ ನಿಮ್ಗೆ ಫೋನ್ ಮಾಡ್ತೇನೆ ಅಂತ ಹೇಳಿ ಆ ಮಾತು ಹೇಳಿದ್ರು. ಆ ನಂತರ ನಮಗೆ ಫೋನೇ ಮಾಡಿಲ್ಲ ಅವರು.
ಕಂಪ್ಲೇಂಟ್ ಕೊಟ್ಟಿದ್ ನೀವಲ್ವಾ? ನಿಮ್ಮ ಮಕ್ಳೆಲ್ಲ ಏನಕ್ ಬರ್ಬೇಕಂತೆ?
ಅದು ಇವನೇ ಮಹಾವೀರ್ ಜೈನ್ ಹೌದಾ, ಉಜಿರೆಯಲ್ಲಿ ಗಲಾಟೆ ಮಾಡಿದ್ರೆ ಇವನು ಹೌದಾ ಅಲ್ವಾ?
ಯಾಕೆ ಅಲ್ಲಿ ಪೊಲೀಸವರೆಲ್ಲ ನಿಂತಿದ್ರಲ್ವಾ, ಅಷ್ಟು ಜನ ನೋಡಿದಾರಲ್ವಾ?
ಅಲ್ಲ, ನಾನು ಹೇಳಿದೆ ಕ್ಯಾಸೆಟ್ ಕೊಟ್ಟಿದ್ದೇನಲ್ಲ ಸರ್ ಅಂತ ಹೇಳಿದೆ.
ಹ್ಮ್ ಹ್ಮ್.
ಕ್ಯಾಸೆಟ್ ಕೊಟ್ಟಿದ್ದೀವಲ್ಲ ಸರ್, ಅದು ನೋಡ್ಕೊಳ್ಳಿ, ಕೊಟ್ಟಿದ್ದೀವಿ ನಾವು, ಕ್ಯಾಸೆ ಸಿ ಡಿ ಮಾಡಿ ಕೊಟ್ಟಿದ್ದೀವಿ ನಾವು, ಅದನ್ನು ಕೂಡ ಹೇಳಿದ್ದೇನೆ, ಸಿ ಡಿ ಮಾಡಿ ಕೊಟ್ಟಿದ್ದೆಲ್ಲ ಸರ್ ಅಂತ ಹೇಳಿದೆ.
ವಿಡಿಯೋ ಮಾಡಿ ಕೊಟ್ಟಿದ್ದೀರಾ ಅದನ್ನ? ಸಿಡಿ ಸಿಡಿ ಹ್ಮ್ ಹ್ಮ್.
ಏನಿಲ್ಲ, ಇವತ್ತಿನವರೆಗೂ ಆ ತನಿಖೆನೇ ಮಾಡಿ ಯಾವುದಿಲ್ಲ, ಯಾವುದು ಯಾವುದು ಮಾಡಿಲ್ಲ.
ಒಂದು ಕಂಪ್ಲೇಂಟ್ ನೀವು ಕೊಟ್ಟಿರೋದು ಯಾವ್ದೇ ಎಫ್ I R ಮಾಡಿಲ್ಲ ಇದುವರ್ಗುನು. ಇನ್ನೆಷ್ಟು ನೀಚ ಪೊಲೀಸ್ ಅವ್ರು ಇದ್ದಾರೆ ಬೆಳ್ತಂಗಡಿದಲ್ಲಿ ಅಂದ್ರೆ, ಮಹಾವೀರ್ ಜೈನ್ ಅನ್ನೋನು ರೋಡಲ್ಲೇ ರಸ್ತೆಯಲ್ಲೇ ಸಾವಿರಾರು ಜನ ನೋಡಿದ್ದಾರೆ. ಇವ್ರ ಮಗನ್ ಮೇಲೆ ತಾಯಿ ಮೇಲೆ ಹಲ್ಲು ಕಚ್ಕೊಂಡು ನಾಲಿಗೆ ಕಚ್ಕೊಂಡು ಪೊಲೀಸ್ ಅವ್ರನ್ನ ಹಿಂಗ ತಳ್ಳಿ ಎತ್ತಿ ಕೈ ಎತ್ತಿರೋದು ನಮ್ಮ ಹತ್ರನು ಈಗ್ಲೂ ವಿಡಿಯೋ ಇದೆ. ವಿಡಿಯೋ ಸಾಕ್ಷಿ ಇದ್ರೇನು ಯಾಕೆ ಪೊಲೀಸ್ ಅವ್ರು ಎಫ್ I R ಮಾಡಿಲ್ಲ, ಯಾಕೆ ಸೆಕ್ಷನ್ ಆಗಿಲ್ಲ? ಎಫ್ I R ಮಾಡು ಅಂತ ಕೇಳ್ಕೊಳ್ಳೋದಕ್ಕೆ ಈ ಅಮ್ಮ ಕೋರ್ಟ್ಗೆ ಹೋಗ್ಬೇಕಾ? ಕೋರ್ಟಿಂದ ನೋಟಿಸ್ ತರ್ಬೇಕು? ಏ ಕಾನೂನ್ ಇರೋದ್ ಯಾರ್ಗಯ್ಯ? ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಏನ್ ನಡೀತಾ ಇದೆ? ಏನ್ ನಡೀತಾ ಇದೆ? ದುಡ್ಡುಗೋಸ್ಕರ ನೀವು ಕುತ್ಕೊಂಡಿದ್ದೀರಾ ಅಲ್ಲಿ? ಸ್ಟೇಷನ್ ಇಂದ ಸ್ಟೇಷನ್ ದುಡ್ಡು ಕೊಟ್ಟು ಬರುವಂತದ್ದು ನೀವು ದುಡ್ಡು ಮಾಡೋದು ಕುತ್ಕೊಂಡಿದ್ದೀರಾ? ಯಾವನಲ್ಲಿ ಪೊಲೀಸ್ ಅವನಿದ್ದಾನೆ, ನೋಟಿಸ್ ಬರೋ ಅಷ್ಟ್ರಲ್ಲಿ ಎತ್ಕೊಂಡ್ ಸೀದಾ ಮಹೇಶ್ ಶೆಟ್ರ್ ಹತ್ರ ಬರ್ತಾರೆ, ಇಲ್ಲ ಕುಸುಮಾಕ್ಕ ಹತ್ರ ಬರ್ತಾರೆ. ಯಾಕೆ ತನಿಖೆ ಮಾಡಿ ಅಂತ ಹೇಳಿ ಹೈಕೋರ್ಟ್ ಆದೇಶ ಮಾಡಿತ್ತಲ್ಲ, ಅಕ್ವಿಟಲ್ ಕಮಿಟಿ ಮಾಡಿ, ಯಾರ್ ತನಿಖಾ ಅಧಿಕಾರಿಗಳಿದ್ದಾರೆ ಅವ್ರ ಕಮಿಟಿ ಅವ್ರ ಕಮಿಟಿ ಮಾಡಿ ತನಿಖೆ ಮಾಡಿ ಅಂತ. ಅದನ್ನ ಯಾಕೆ ತನಿಖೆ ಮಾಡುವಂತ ಕೆಲಸ ಯಾರು ಕೋರ್ಟಿಂದ ಆರ್ಡರ್ ಮಾಡಿದ್ರೆ ಮಾಡೋದಿಲ್ಲ? ಒಳಗೊಳಗೇನೆ ಮಾಡಿ ಮುಚ್ಚಾಕಿರ್ತೀರಾ? ಯಾವನಲ್ಲಿ ಪೊಲೀಸ್ ಇದ್ದಾನೆ, soujanya ಅವ್ರ ಕುಟುಂಬ ಬಂದ್ರೆ ನ್ಯಾಯ ಇಲ್ಲ, ಮಹೇಶ್ ಶೆಟ್ರ್ ಕಡೆಯವ್ರು ಬಂದ್ರೆ ನ್ಯಾಯ ಇಲ್ಲ. ಈ ಸಲ ಏನಾದ್ರೂ ಮಹೇಶ್ ಶೆಟ್ರ್ ಮೇಲೇನೂ ಗಡಿ ಪಾರ್ಗೆ ಆದೇಶಕ್ಕೆ ಹೆಸರು ಕೊಟ್ಟಿರುವಂತ ಅಧಿಕಾರಿ ಯಾವನ್ ಅನ್ನೋದು ಅದೇ ಸ್ಟೇಷನ್ ಅಲ್ಲಿ ಇರುವಂತವ್ರು ನಮಗ್ ಮಾಹಿತಿ ಕೊಟ್ಟಿದ್ದಾರೆ. ಯಾರು ಇದಕ್ಕೆ ಮಾಡಿದ್ದಾರೆ, ಯಾರು ಇದಕ್ಕೆ ಕುಮ್ಮಕ್ ಕೊಟ್ಟಿದ್ದಾರೆ, ಯಾರು ಇದಕ್ಕೆ ಕೈ ಕೆಲ್ಸ ಎಲ್ಲಾನು ಗೊತ್ತಿದೆ. ಮಹೇಶ್ ಶೆಟ್ರಿಗಾಗ್ಲಿ ಕುಸುಮ ಅಕ್ಕಗಾಗ್ಲಿ ಏನಾದ್ರೂ ತೊಂದ್ರೆ ಆದ್ರೆ ಪೊಲೀಸ್ ಅವ್ರ ವಿರುದ್ಧನೇ, ಬೆಳ್ತಂಗಡಿ ಪೊಲೀಸ್ ಅವ್ರ ವಿರುದ್ಧನೇ ಬೀಳ್ಬೇಕಾಗತ್ತೆ. ಜೊತೆಗೆ ಮಹೇಶ್ ಶೆಟ್ರಿಗೆ ಏನಾದ್ರೂ ಗಡಿಪಾರು ಅನ್ನೋದ್ ಗೊತ್ತಾಯ್ತು ಅಂದ್ರೆ ಅವನು ಯಾವನೋ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದಾನೆ ಬಾಣ್ಲಿ ತಲೆಯವನು, ಅದೇ ಸ್ಟೇಷನ್ ಮುಂದೆ ಅವನು ತಲೆ ಮೇಲೆ ಅದೇ ಬಿಸಿಲಲ್ಲಿ ಕುರ್ಸಿ ಮೊಟ್ಟೆ ಹೊಡಿತಾ ಇದ್ರೆ ಆಮ್ಲೆಟ್ ಬೇಯ್ತಾ ಇರ್ಬೇಕು, ಅಲ್ಲೇ ದಾನ ಮಾಡ್ತಾ ಇರ್ಬೇಕು. ಯಾರೆಲ್ಲ ನಾವು ಸಸ್ಯಾಹಾರಿ ಸಸ್ಯಾಹಾರಿ ಅನ್ಕೊಂಡು ಹೆಣ್ಣು ಮಕ್ಕಳ ದೇಹ ಕಿತ್ಕೊಂಡ್ ತಿಂತಾ ಇರುವಂತ ಮಾಂಸಾಹಾರಿಗಳಿದಾರಲ್ಲ ನೀಚರು, ಅವ್ರಿಗೆ ತಿನ್ಸ್ತೀರಿ. ಅವನು ತಲೆ ಮೇಲೆ ಹೊಡೆದಿದ್ದಂತ ಮೊಟ್ಟೆ ಯಾವ ಎಂಜಲ್ ನಾಯಿ ಹಾಕ್ತಾರಂತ ದುಡ್ಡು ತಗೊಂಡ್ ಮಾಡ್ತಾ ಇದಾನಲ್ಲ, ಅದ್ ಅಲ್ಲೇ ರಸ್ತೆಯಲ್ಲಿ ದಾನ ಮಾಡುವಂತ ಕೆಲಸ ಮಾಡ್ತೀರಿ. ಯಾವತ್ತು ಬೆಳ್ತಂಗಡಿ ಠಾಣೆ ಮುಂದೆ ಹೋರಾಟ ನಡೆದಿಲ್ಲ ಅನ್ಸುತ್ತೆ. ಈ ಸಲ ಬೆಳ್ತಂಗಡಿ ಠಾಣೆ ಮುಂದೆನೆ ಇಲ್ಲಿ ನಡೀತಾ ಇರುವಂತ ಅಕ್ರಮ, ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರ ಪ್ರತಿ ಒಂದು ತೆಗೆದು ನಿಂತ್ಕೊಂಡ್ರೆ ಬೆಂಗಳೂರೆಲ್ಲ ರಾಜ್ಯಾದ್ಯಂತ ಸೇರಿ ಹೋರಾಟಕ್ಕೆ ಕರೆ ಕೊಟ್ಟೇ ಕೊಡ್ತೀರಿ. ಆ ಪೊಲೀಸ್ ಅಧಿಕಾರಿ ಎಂಜಲ್ ಕಾಸ್ ತಿಂದು ಎಂಜಲ್ ಕಾಸ್ ತಿಂದು ಅನ್ಯಾಯ ಮಾಡುವಂತ ಕೆಲಸ ಮಾಡೋದು ನಿನಗೆ ಅಷ್ಟೊಂದು ತೇವ್ಲಿತ್ತಂದ್ರೆ ಹೋಗೋ ನೀನ್ ಹೆಂಡತಿ ಮಕ್ಕಳನ್ನ ಬಿಡು, ಹೋಗ್ ನಿನ್ ಹೆಂಡತಿ ಮಕ್ಕಳನ್ನ ಎತ್ಕೊಂಡೋಗಿ ಅಡ್ಡಾಡು. soujanya ಕುಟುಂಬನ ಮುಂದೆ ಇಟ್ಕೊಂಡು ಇವ್ರಿಗೆ ನೋಟಿಸ್ ಕಳಿಸ್ತೀಯಾ, ಇವ್ರು ಕೊಟ್ಟಿರೋ ದೂರ್ನ ಇವ್ರನ್ನೇ ಕರೀತೀಯಾ? ಅವ್ನ್ ಯಾವನ್ ಧಮ್ಕಿ ಹಾಕಿದ್ದ ಅವನ್ನ ಕರಿಯಲ್ಲ. ಹಂಗಾದ್ರೆ ಅವನು ನಿಂಗೆ ಎಂಜಲ್ ಕಾಸು ಹಾಕಿದಾನೇನೋ? ಏನ್ರ ಮಾಡ್ತಾ ಇದೀರಾ ಕಾಕಿ ಹಾಕೊಂಡ್ ನೋಡಿ. ನಿಮ್ಮಂತ ಅಯೋಗ್ರು ಇರೋದ್ರಿಂದ ಪೊಲೀಸ್ ಅವ್ರಿಗೆ ರಸ್ತೆ ರಸ್ತೆಯಲ್ಲಿ ಸೋಷಿಯಲ್ ಮೀಡಿಯಾದ ಥೂ ಛೀ ಅಂತ ಉಗಿತಾ ಇರೋದು ನಿಮ್ಮಂತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದಾನೆ. ನೀವೇ ನಿಜವಾದ ಕ್ರಿಮಿನಲ್ಸು. It very soon ಗಡಿಪಾರ ಆದೇಶ ಆಗ್ಲಿ soujanya ಕುಟುಂಬಕ್ಕಾಗ್ಲಿ ಏನಾದ್ರೂ ಆಯ್ತು ಅಂದ್ರೆ ಅವನ್ ಯಾವನ್ ಲಿಸ್ಟ್ ಅಲ್ಲಿ ಹೆಸರು ಹಾಕಿದಾನಲ್ಲ ಎಂಜಲ್ ಕಾಸ್ ತಗೊಂಡು ಆ ಬಾಂಡ್ಲಿ ತಲೆ ಅವನ್ಗೆ ರಸ್ತೆಲ್ಲೇ ಮೊಟ್ಟೆಯಲ್ಲಿ ನಾನೇ ಫಸ್ಟ್ ಹೊಡಿಯೋದು, ಹೊಡ್ದೆ ಹೊಡಿತೀನಿ.